Hi hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವೀಡಿಯೋ ಕೊನೆವರೆಗೂ ನೋಡಿ, ವೀಡಿಯೋ ಏನನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ನಾನು ಮೊದಲೇ ಬೆಳಗ್ಗೆನೇ ಹೇಳಿರೋ ಮಿನಿ ಲಾಗಲ್ಲಿ ಹೇಳಿರೋ ರೀತಿ ನನಗೆ ನಕ್ಷತ್ರ ಪ್ಯಾಲೇಸ್ನಲ್ಲಿ, ನಮ್ಮ ಕುಣಿಗಲ್ನಲ್ಲಿರುವಂಥ ನಕ್ಷತ್ರ ಪ್ಯಾಲೇಸ್ನಲ್ಲಿ ಒಂದು ಸೆವೆನ್ ಮೆಂಬರ್ಸ್ಗೆ ನಾನು ಬ್ರೈಡಲ್ ಬುಕ್ ಆಗಿತ್ತು. ಹಾಗೆ ನಾನು ಹೋಗಿ ವರ್ಕ್ನ ಹೇಗೆ ಮಾಡಿಕೊಟ್ಟೆ ಮತ್ತು ಅವ್ರು ಹೇಗೆ ನನಗೆ, ನಾವು ಕೆಲಸ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಹಾಗೆ ನಮಗೆ ಅವರು ಕೂತ್ಕೊಳ್ಳೋ ರೀತಿ ಆಗಿರ್ಬೋದು, ಮಾತಾಡಿಸೋ ರೀತಿ ಆಗಿರ್ಬೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅವರಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಅವ್ರು ಹೆಂಗೆ ಅಂತಂದರೆ, ನಮ್ಮನ್ನ ನಿಮ್ಮ ನಾವು ಇವತ್ತು ನಿಮಗೆ ನಮ್ಮನ್ನ ಅರ್ಪಿಸ್ಬಿಟ್ಟಿದ್ದೀವಿ, ನೀವು ಹೇಗಾದರೂ ಮಾಡ್ಕೊಳ್ಳಿ ಅಂತ ಕೂತ್ಕೊಂಡಿದ್ರು. ಅದನ್ನು ಆ ಮಾತನ್ನ ಕೇಳಿ ಅಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾನು ಅವ್ರಿಗೆ ಯಾವ ರೀತಿ ಮೇಕಪ್ನ ಮಾಡಿಕೊಟ್ಟೆ ಅನ್ನೋದನ್ನ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕಿದ್ದೀನಿ ಅಷ್ಟೇ ನನ್ನ ಕೈಲಾಗಿದ್ದು. ಯಾಕೆಂದರೆ ವೀಡಿಯೋಸ್ಗಳು ಫೋಟೋಸ್ಗಳು ನನಗೆ ಇಂಪಾರ್ಟೆಂಟ್ ಅಲ್ಲ, ಬಟ್ ನನಗೆ ನನ್ನ ವರ್ಕ್ ಇಂಪಾರ್ಟೆಂಟ್ ಅಷ್ಟೇ. ಬಟ್ ನಾನು ವರ್ಕ್ನ ವೀಡಿಯೋಸ್ಗಳನ್ನ ಫೋಟೋಸ್ಗಳನ್ನ ತಕ್ಕೊಂಡ್ರೆ ನಾಲ್ಕು ಜನಗಳಿಗೆ ವೀಡಿಯೋ ಮುಖಾಂತರ ತಿಳಿಸ್ಬೋದು ಅಷ್ಟೇ. ಬಟ್ ನನ್ನ ಕೆಲಸನ ನೀಟಾಗಿ ನಾನು ಗುರ್ತಿಸ್ಕೊಂಬಂದರೆ ಅಲ್ಲಷ್ಟು ಜನಗಳು ನನ್ನ ಗುರುತಿಸಿ ನೆಕ್ಸ್ಟು ಏನಾದರೂ ಫಂಕ್ಷನ್ಗಳಿದ್ದಾಗ ಬನ್ನಿ ಅನ್ ಅಂತ ಕರೆಯೋ ರೀತಿ ನಾನು ವರ್ಕ್ನ ಮಾಡಿಕೊಡ್ಬೇಕು ಅವರಿಗೆ. ಇವರಂತೂ ತುಂಬಾ ಇಷ್ಟಪಟ್ಟರು ಅಂತಲೇ ಹೇಳ್ಬೋದು ವರ್ಕ್ನ. ಅರೇಂಜ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಹುಡುಗನ ಮನೆಯವ್ರದ್ದಂತೆ ಆ್ಯಕ್ಚುಲಿ ಮದುವೆ. ಡೆಕೋರೇಷನ್ ಅಂತೂ ತುಂಬಾ ಅದ್ಭುತವಾಗಿ ಮಾಡಿಸಿದ್ರು. ಮತ್ತು ಇವರೆಲ್ಲ ಫುಲ್ ಎಜುಕೇಟೆಡ್ ಆಗಿರೋದ್ರಿಂದ ಆ ಜನಗಳನ್ನ ಮಾತಾಡಿಸೋ ರೀತಿ ಆಗಿರ್ಬೋದು, ಅವರ ಬಿಹೇವಿಯರ್ ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಪ್ರತಿಯೊಬ್ರಿಗೂ ನಾನು ಸೆವೆನ್ ಮೆಂಬರ್ಸ್ದು ವೀಡಿಯೋಸ್ಗಳನ್ನ ಫೋಟೋಸ್ಗಳನ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕೆಂದರೆ ಬ್ರೈಡ್ ಬರೋದು ಲೇಟಾಗೋಯಿತು. ಆದ್ದರಿಂದ ಅವರು ಪಾಪ ಅದ್ರ ಗಡಿ ಬಿಡಿನಲ್ಲೇ ಇದ್ದರು. ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ಗಳನ್ನ ಫೋಟೋಸ್ಗಳನ್ನ ಅಷ್ಟೇ ನಾನು ತೊಗೊಳಕ್ಕಾಗಿದ್ದು. ಬಟ್ ಡೀಟೇಲಾಗಿ ವೀಡಿಯೋಸ್ಗಳನ್ನ ಫೋಟೋಸ್ಗಳನ್ನ ತೊಗೊಂಡಿದ್ರೆ ಸೆವೆನ್ ಮೆಂಬರ್ಸ್ದು ತ್ರೀ ಡೇಸು ನಾನು ಯೂಟ್ಯೂಬ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ಬೋದಾಗಿತ್ತು. ಬಟ್ ನನ್ನ ಕೈಲಿ ಆಗಲಿಲ್ಲ, ಇಷ್ಟೇ ತೊಗೊಂಡಿದ್ದು. ನೆಕ್ಸ್ಟು ಇದಾದಮೇಲೆ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಇದೆ, ಲೆವೆನ್ ಓ ಕ್ಲಾಕಿಗೆ ಮುಹೂರ್ತ ಇದ್ದಿದ್ದು. ಬಟ್ ಸಿಕ್ಸ್ ಓ ಕ್ಲಾಕಿಗೆ ಸೆವೆನ್ ಮೆಂಬರ್ಸ್ನ ಕಂಪ್ಲೀಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ಸಿಕ್ಸ್ ಓ ಕ್ಲಾಕಿಗೆ ನಾನು ಎದ್ದೆ. ಇದ್ರ ನಡುವೆ ಅಮೂಲ್ಯ ಬ್ಯೂಟಿ ಪಾರ್ಲರ್ ಅವರು ಕುಣಿಗಲಲ್ಲಿ, ಅವರು ಕೂಡ ಅನ್ಎಕ್ಸ್ಪೆಕ್ಟೆಡಾಗಿ ಭೇಟಿಯಾದರು. ಅವರು ಕೂಡ ವರ್ಕಿಗೆ ಅಂತ ಬಂದಿದ್ದರು, ನಾನು ಕೂಡ ವರ್ಕಿಗೆ ಅಂತ ಹೋದೆ ಹೋಗಿದ್ದೆ. ಹಾಗೆ ಪೋ ಅವ್ರನ್ನ ಮಾತಾಡಿಸಿದ್ದು ತುಂಬಾ ಖುಷಿಯಾಯಿತು. ಯಾಕೆ ಅಂತಂದರೆ ಮೊದಲೇ ಪರಿಚಯ ಇರೋದ್ರಿಂದ ತುಂಬಾ ನಮಗೂ ಪರಿಚಯ ಇದ್ದವರು ವರ್ಕಿಗೆ ಸಿಕ್ಕಿದ್ರೆ ನಮಗೂ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ನನಗಂತೂ ತುಂಬಾ ಖುಷಿಯಾಯಿತು ಅವ್ರನ್ನ ಮಾತಾಡಿಸಿದ್ದು. ಹಾಗೆ ನೆಕ್ಸ್ಟು ಮುಹೂರ್ತಮ್ ಲುಕ್ಕಿಗೆ ನಾನು ಈ ರೀತಿ ರೆಡಿ ಮಾಡಿದ್ದೆ. ಬಟ್ ಇವರಂತೂ ಪರ್ಸ್ನಲಿ ತುಂಬಾ ಇಷ್ಟಪಟ್ಟರು ಅಂತಲೇ ಹೇಳ್ಬೋದು.
ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯನೋ ಅಷ್ಟು ನೀಟಾಗಿ ನಾವು ರೆಡಿನ ಮಾಡಿಕೊಟ್ಟಿದ್ದೆ ನಾನು. ಹಾಗೆ ಪ್ರತಿಯೊಬ್ಬರದ್ದು ನಾನು ವೀಡಿಯೋಸ್ಗಳನ್ನ, ಫೋಟೋಸ್ಗಳನ್ನ ತೊಗೊಳಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನಾನು ವರ್ಕ್ನಲ್ಲಿ ಮಾಡಬೇಕಾದ್ರೆ ಬ್ಯಾಕ್ ಸೈಡಿಂದ ಯಾರಾದರೂ ವೀಡಿಯೋ ಮಾಡಿಕೊಂಡ್ರೆ it's okay. But ನಾವೇ ವರ್ಕ್ನ ಮಾಡ್ಕೊಂಡು ನಾವೇ ಫೋಟೋಸ್ಗಳನ್ನ ತೆಗಿಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನಮಗೆ ವರ್ಕ್ ಕಂಪ್ಲೀಟ್ ಆಗೋ ಬ್ಯುಸಿನಲ್ಲಿ ನಾವಿರ್ತೀವಿ. ವೀಡಿಯೋಸ್ಗಳು, ಫೋಟೋಸ್ಗಳು ನಮಗೆ ಆವಾಗ ಇಂಪಾರ್ಟೆಂಟ್ ಆಗಿಲ್ಲ, ಮನೆಗೆ ಬಂದಮೇಲೆ ತುಂಬ ಇಂಪಾರ್ಟೆಂಟ್. ನನ್ನ ನೆಕ್ಸ್ಟು ಲೊಕೇಶನ್ ಬಂದು ಅಂಚೆಪಳ್ಯದಲ್ಲಿ ಸೀಮಂತ ಮೇಕಪ್ ಇತ್ತು. ಇವರಂತೂ ನನಗೆ ತುಂಬ ಹಳೆ ಕಸ್ಟಮರ್ ಅಂತಲೇ ಹೇಳ್ಬೋದು, ಮತ್ತು ಹಾಗೆ ರಿಲೇಷನ್ ಕೂಡ ಹೌದು. ಹಾಗೆ ನಾನು ಇವ್ರ ಮದುವೆ ಟೈಮಲ್ಲಿ ಎಲ್ಲ ಬ್ಲೌಸ್ಗಳನ್ನು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು. ಆದ್ದರಿಂದ ಇವಾಗ ಮೇಕ್ ಓವರ್ ಕಲ್ತ ಮೇಲಂತೂ, ಬ್ಯೂಟಿಷಿಯನ್ ಮೇಕ್ ಓವರ್ ಕಲ್ತ ಮೇಲಂತೂ ನನಗಂತೂ ಈ ಕಡೆಯಿಂದನೇ ತುಂಬ ಜನ ಹಳೆ ಕಸ್ಟಮರ್ಗಳ ಕಡೆಯಿಂದನೇ ಆರ್ಡ್ರ್ಗಳು ಬರ್ತಿರೋದು ಅಂತಲೇ ಹೇಳ್ಬೋದು. ಹಾಗೆ ಈ ರೀತಿ ನಾನು ಅವರಿಗೆ ಸಿಂಪಲ್ಲಾಗಿ ರೆಡಿನ ಮಾಡಿಕೊಟ್ಟಿದ್ದೆ. ವಿಡಿಯೋ ಏನು ಸುನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ಕೊಳ್ತಾ, ಹಾಗೆ ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Thank you for watching.